ಹಲೋ, ಹಾಯ್, ನಮಸ್ಕಾರ. Welcome back to my YouTube channel. Already ನಿಮ್ಮೆಲ್ರಿಗೂ ತಮ್ಮ ಲೈನ್ ನೋಡೇನೆ ಗೊತ್ತಾಗಿರುತ್ತೆ ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಹೌದು, D boss, D boss, D boss. ಏನು ಹೇಳ್ತಾರೆ, ಬಾಕ್ಸ್ ಆಫೀಸ್ ಸುಲ್ತಾನ ಡಿ ಬಾಸ್. ಪ್ರತಿ ಒಬ್ಬರ ಬಾಯಲ್ಲೂ, ಆಗೋರ್ ಬಾಯಲ್ಲಿ, ಆಗದೆ ಇರೋರ ಬಾಯಲ್ಲಿ, ಇಷ್ಟಪಡೋರ ಬಾಯಲ್ಲಿ, ಇಷ್ಟಪಡದೇ ಇರೋರ ಬಾಯಲ್ಲಿ, ಪ್ರೀತಿಸೋರ್ ಬಾಯಲ್ಲಿ, ದ್ವೇಷಿಸೋರ್ ಬಾಯಲ್ಲಿ, ಪ್ರತಿ ಒಬ್ಬರ ಬಾಯಲ್ಲೂ ಈಗ ಬರ್ತಾ ಇರೋದು D boss, D boss, D boss. ಈಗ ಹೇಳ್ಬೇಕು, ಬರೀ ಇವರು ಬಾಕ್ಸ್ ಆಫೀಸ್ ಸುಲ್ತಾನ ಅಲ್ಲ, ಇಡೀ ನಮ್ಮ ಕರ್ನಾಟಕದ ಸುಲ್ತಾನ ಅಂತ ಅಲ್ವಾ? ಮೂವಿಗಳಿಂದ ಮಾತ್ರ ಬಾಕ್ಸ್ ಆಫೀಸ್ ಹಿಟ್ ಮಾಡಿ ಬಾಕ್ಸ್ ಆಫೀಸ್ ಸುಲ್ತಾನ ಆಗಿದ್ದವರು ಈಗ ಇಡೀ ನಮ್ಮ ರಾಜ್ಯದಲ್ಲೇ ಸದ್ದು ಮಾಡ್ತಾ ಇದ್ದಾರೆ. ಸದ್ದು ಮಾಡಿ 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 ಎಲ್ಲರೂ ಅವರವರ ಬೇಳೆನ ಬೇಯಿಸ್ಕೊಳ್ಳೋದಕ್ಕೆ ನಿಂತಿದ್ದಾರೆ. ಇದಕ್ಕೆ ನಗಬೇಕೋ ಅಳಬೇಕೋ ಖಂಡಿತವಾಗ್ಲೂ ಗೊತ್ತಾಗ್ತಾ ಇಲ್ಲ. ವಿಷಾದ ವ್ಯಕ್ತಪಡಿಸುವಂಥ ಸಮಯ ಅಂತೂ ಖಂಡಿತ ಅಲ್ಲ, ಖುಷಿ ಪಡುವಂಥ ಸಮಯನೇ. ಏನು ಅಂತ ಕಾರಣ ಹೇಳಕ್ಕೆ ಬರ್ತೀನಿ. ಅದೇ ನಾನು ಕೂಡ ಸ್ವಲ್ಪ ಈಗ ಎಲ್ರೂ ಆಗದೇ ಇರೋರೇನೆ ನಮ್ಮ ಡಿ ಬಾಸ್ ಹೆಸ್ರು ಹೇಳ್ಕೊಂಡು ಹೆಸರು ಮಾಡ್ತಾ ಇದ್ದಾರೆ, ಅವ್ರ ಹೆಸ್ರನ್ನ ಎಲ್ಲ ಕಡೆ ಪ್ರಚಾರ ಮಾಡ್ಕೋತಾ ಇದ್ದಾರೆ. ಅದ್ರ ಜೊತೆಗೆ ಏನು ಬೇಕಿರೋದು ಬೇಡದೇ ಇರೋದೆಲ್ಲ ಹೇಳಿ ಅವ್ರ ಹೆಸ್ರುಗಳಿಗೆ ಕಲಂಕ ಎಲ್ಲ ಇಡ್ತಿದ್ದಾರೆ. ಇನ್ನು ನಾವು ಕೇಳಬೇಕಾ, ಪಕ್ಕಾ ಡಿ ಬಾಸ್ ಅಭಿಮಾನಿಗಳು. ಇನ್ನು ನಾವು ಅವ್ರ ಹೆಸ್ರು ಹೇಳ್ಕೊಂಡು ಒಂದಿಷ್ಟಾದರೂ ಹೆಸ್ರು ಮಾಡ್ಕೊಳ್ಳಿಲ್ಲ ಅಂತಂದರೆ ಏನು ಪ್ರಯೋಜನ ಆಗುತ್ತೆ ಅಲ್ವಾ? ಹಾಗಾಗಿ ವಿಡಿಯೋನ ಮಾಡ್ತಾಯಿದ್ದೀನಿ. ವ್ಯೂಸ್ ಬರುತ್ತೆ ಅಂತ ಹೇಳಿ, ಲೈಕ್ಸ್ ಬರುತ್ತೆ ಅಂತ ಹೇಳಿ, ನನ್ನ ಹೆಸರು ಕೂಡ ಸ್ವಲ್ಪ ಫೇಮಸ್ ಆಗ್ಬೋದು ಅಂತ ಹೇಳಿ. ಕರೆಕ್ಟ್ ಅಲ್ವಾ ನಾನು ಹೇಳ್ತಾ ಇರೋದು? ಏನು ಹೇಳಬೇಕು ಹೇಳಿ ಅಂತ ಜನಗಳಿಗೆ. ಇದು ಲೈಕ್ ಆಗುತ್ತಾ, ಶೇರ್ ಆಗುತ್ತಾ, ಕಾಮೆಂಟ್ಸ್ಗಳು ಬರುತ್ತಾ ಅನ್ನೋದೆಲ್ಲ ಇಂಪಾರ್ಟೆಂಟು ನನಗೆ. ಒಂದಿಷ್ಟು ವಿಷಯಗಳನ್ನ ಕ್ಲಿಯರ್ ಮಾಡಬೇಕಾಗಿತ್ತು, ನನ್ನ ಒಂದು ಮನಸ್ಸಿನ ಭಾವನೆಗಳನ್ನ ವ್ಯಕ್ತಪಡಿಸ್ಬೇಕಾಗಿತ್ತು. ನನಗೆ ಇತ್ತೀಚಿನ ದಿನಗಳಲ್ಲಿ ಎಲ್ಲಿ ನೋಡಿದ್ರು ಎಲ್ಲಿ ಕೇಳಿದ್ರು D boss, D boss, D boss, D boss, D boss ಅಂತ ಇರೋ ಒಂದು ವರ್ಡ್ನ ಕೇಳಿ ಹೆಂಗೆ ಅನ್ನಿಸ್ತಾ ಇದೆ ಅಂತ ಅಂದರೆ, ಡಿ ಬಾಸ್ ಬಿಟ್ಟರೆ ಬೇರೆ ಯಾರೂ ಅವರ ಒಂದು ಮಟ್ಟಕ್ಕೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಖುಷಿಯಿಂದ ಹೇಳ್ತಿದ್ದೀನಿ, ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ, ನಾನು ಡಿ ಬಾಸ್ ಅಭಿಮಾನಿ ಅಂತ. ಹಿಂದೆ ಹೇಳಿದ್ದೆ, ಈಗ ಹೇಳ್ತಾ ಇದ್ದೀನಿ, ಮುಂದೆನೂ ಹೇಳ್ತೀನಿ.
ಎಲ್ರಿಗೂ ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ ಗುರು. ಎಲ್ಲರೂ ಬಾಯಲ್ಲೂ D boss, D boss, D boss. ಏನು ಮಾಡ್ತಾ ಇದ್ದಾರೆ ಅವರು ಅಂತದನ್ನು ಯಾರ ಹತ್ರನಾದರೂ ಬಂದುಬಿಟ್ಟು ಅವರೇ ಹೇಳಿ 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 ಅಂತ ಹೇಳ್ಕೊಟ್ಟು ಹೇಳಿಸ್ತಿದಾರಾ? ಅದನ್ನು ಯಾರಾದರೂ ನೋಡಿದಾರಾ? ಇಲ್ಲ ಅವರು ನಾನು ಹೆಣ್ಮಕ್ಳುಗಳಿಗೆ ಗೌರವ ಕೊಡಲ್ಲ ಅಂತ ಎಲ್ಲಾದರೂ ಹೇಳಿದಾರಾ? ಇನ್ನು ಒಂದೇ ಒಂದು ತಪ್ಪನ್ನ ಇಟ್ಕೊಂಡು ಇಷ್ಟೊಂದು ಎಳಿತಾ ಇರೋ ಜನಗಳು ಅವ್ರು ಮಾಡ್ತಾ ಇರುವಂಥ ಸಾವಿರಾರು ಒಳ್ಳೆ ಕೆಲಸಗಳನ್ನ, ಅವರ ಅಭಿಮಾನಿಗಳು ಮಾಡ್ತಾ ಇರುವಂಥ ಸಾವಿರಾರು ಒಳ್ಳೊಳ್ಳೆ ಕೆಲಸಗಳನ್ನ ಏನಕ್ಕೆ ಗುರುತಿಸ್ತಿಲ್ಲ, ಕಂಡುಹಿಡಿತಿಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ? ಇವಾಗ ಅವ್ರ ಬರ್ತಡೇ ಆಯಿತು. ಅವ್ರ ಬರ್ತಡೇ ಆದಾಗ ಎಷ್ಟು ಲಕ್ಷ ಕೋಟಿ ಜನ ಅಭಿಮಾನಿಗಳು ಕರ್ನಾಟಕ ಕಲ್ಲದೆ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಎಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ. ಒಳ್ಳೆ ಕೆಲಸಗಳನ್ನ ಮಾಡಿ ಅದನ್ನು ಪ್ರತಿಯೊಂದನ್ನು ಕೂಡ ಡಿ ಬಾಸ್ ಅವರ ಪೇಜಲ್ಲೂ ಕೂಡ ಪೋಸ್ಟ್ನ ಮಾಡಿದ್ದಾರೆ. ಅದ್ರ ಬಗ್ಗೆ ಯಾಕೆ ಒಬ್ಬರೇ ಒಬ್ಬರು ಮಾತಾಡಲಿಲ್ಲ? ಡಿ ಬಾಸ್ ಬರ್ತಡೇ ಅಂತಪ್ಪ, ಅವ್ರ ಅಭಿಮಾನಿ ಈ ಥರ ಮಾಡಿದ್ರಂತೆ, ಅವ್ರ ಅಭಿಮಾನಿ ಆ ಥರ ಮಾಡಿದ್ರಂತೆ, ಅಲ್ಲಿಗೆ ಸಹಾಯ ಮಾಡಿದ್ರಂತೆ, ಇದ್ರ ಬಗ್ಗೆ ಎಲ್ಲ ಮಾತಾಡದೇ ಇರೋರು ಅವ್ರು ಮಾಡಿದೊಂದು ತಪ್ಪನ್ನ ಇಟ್ಕೊಂಡು ಏನಕ್ಕೆ ಇಷ್ಟು ಎಳಿತಾ ಇದ್ದೀರಾ? ಖಂಡಿತವಾಗ್ಲೂ ಅದೇನಾದರೂ ಸತ್ಯವಾಗ್ಲೂ ಆ ಕಡೆಯಿಂದ ತಪ್ಪಾಗಿದ್ರೆ ಕ್ಷಮೆ ಇರಲಿ. ನಾನು ಹೇಳ್ತಾ ಇರೋದು, ಮನುಷ್ಯ ಅಂದಮೇಲೆ ಒಂದಲ್ಲ ಒಂದು ಟೈಮಲ್ಲಿ ಯಾವುದೋ ಒಂದು ಕೆಟ್ಟ ಗಳಿಗೆನಲ್ಲಿ ತಪ್ಪು ಮಾಡಿರ್ತಾನೆ, ಅದಕ್ಕೆ ಪಶ್ಚಾತ್ತಾಪನೂ ಪಡ್ತಿರ್ತಾರೆ, ಆಯಿತಾ? ನಾನು ಹೇಳ್ತಾ ಇರೋದು ಸರಿ ಅಂತಲೇ ಎಲ್ಲಾನು ವಾದ ಮಾಡುವಂಥ ಕೆಟ್ಟ ಅಭಿಮಾನಿಗಳು ಅಲ್ಲ. ಇವಾಗ ನಡೀತಾ ಇರುವಂಥ ಸಿಚುವೇಷನಲ್ಲಿ ಯಾವುದೋ ಒಬ್ಬ ನಟಿಗೆ ಕೆಟ್ಟ ಕೆಟ್ಟ ಕಮೆಂಟ್ಗಳು, ಬ್ಯಾಡ್ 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 ವರ್ಡ್ಸ್ಗಳಲ್ಲಿ ಅಶ್ಲೀಲವಾಗಿ ಎಲ್ಲ ಕಮೆಂಟ್ಸ್ಗಳು, ಮೆಸೇಜ್ಗಳನ್ನ ಮಾಡಿದ್ದಾರೆ ಅಂತ ಅಂದರೆ ಅದಕ್ಕೆ ಹೆಣ್ಣು ಮಕ್ಕಳಾಗಿ ನಾನು ಕೂಡ ವಿಷಾದನ ವ್ಯಕ್ತಪಡಿಸ್ತೀನಿ. ನನಗೂ ಕೂಡ ಅದ್ರ ಬಗ್ಗೆ ನೋವಿದೆ, ಬೇಜಾರಿದೆ. ಯಾಕೆ ಜನಗಳು ಇಷ್ಟೊಂದು ಚೀಪ್ ಆಗ್ತಿದ್ದಾರೆ, ಇಷ್ಟೊಂದು ಕೆಟ್ಟವರಾಗ್ತಿದ್ದಾರೆ, ಅವ್ರ ಮನಸ್ಸಲ್ಲಿ ಯಾಕೆ ಇಷ್ಟೊಂದು ಉಳುಕು ಅನ್ನೋದ್ರ ಬಗ್ಗೆ ನನಗೂ ಕೂಡ ವಿಷಾದ ವ್ಯಕ್ತಪಡಿಸ್ತೀನಿ, ನನಗೂ ಕೂಡ ನೋವಿದೆ. ಯಾರೇ ಆಗಲಿ ಅವರೇ ಅವ್ರದ್ದು ನಮಗೆ ಬೇಡ, ಅದನ್ನು ನಾವು ಕಂಡು ಇಲ್ಲ. ಇವಾಗ ಆ ನಟಿ ಆ ಥರ ಈ ಥರ ಅಂತ ಹೇಳುವಷ್ಟು ಕೆಪಬಿಲಿಟಿ ನಮಗಿಲ್ಲ, ನಾವು ಅವ್ರ ಬಗ್ಗೆ ತಿಳ್ಕೊಂಡಿಲ್ಲ. ಊಹೆ ಪೋಹೆಗಳನ್ನ ಇಟ್ಕೊಂಡು ನಾವು ಅವ್ರ ಬಗ್ಗೆ ಮಾತಾಡೋದು ಕೂಡ ತಪ್ಪಾಗುತ್ತೆ, ತಪ್ಪು, ಸರಿನಾ? ನಾವು ಕಂಡಿರೋದನ್ನು ಕೇಳಿರೋದನ್ನು ಸತ್ಯವಾಗಿ ಪ್ರಮಾಣಿಸಿ ನೋಡಿರುವಂಥದ್ದನ್ನು ಮಾತ್ರ ಮಾತಾಡಬೇಕು, ಆಯಿತಾ? ಅದೆಲ್ಲ ಬೇಡ. ಯಾರೇ ಆದರೂ ಸರಿ, ಯಾರಿಗೇ ಆದರೂ ಸರಿ, ಹೆಣ್ಮಕ್ಳುಗಳಿಗೆ ಏನಕ್ಕೆ ಆ ಥರ ಕೆಟ್ಟ ಕೆಟ್ಟದಾಗಿ, ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಳಿಗೆ ಆಗಲಿ ಯಾಕೆ ಆ ಥರ ಕೆಟ್ಟ ಕೆಟ್ಟು ಕಮೆಂಟ್ನ ಮಾಡುವಂಥ ಒಂದು ಕೆಟ್ಟ ಮನಸ್ಥಿತಿನ ಇಟ್ಕೊಂಡಿದ್ದಾರೆ ಜನಗಳು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆ ಕೆಟ್ಟ ಕಮೆಂಟ್ಗಳಿಗೂ ಬರ್ತಾ ಇರೋದು ಡಿ ಬಾಸ್. ಡಿ ಬಾಸ್ ಎಲ್ಲಿಂದ ಬಂದರು ಇಲ್ಲಿ? ಯಾವನೋ ಒಬ್ಬ ಅಥವಾ ಯಾವಳೋ ಒಬ್ಳು ಅವ್ರ ಫೋನಿಂದ ಕೂತ್ಕೊಂಡು ಇವರಿಗೆ ಕಮೆಂಟ್ ಮಾಡಿರೋದಕ್ಕೆ, ಮೆಸೇಜ್ ಮಾಡೋದಕ್ಕೆ ಡಿ ಬಾಸ್ ಏನಕ್ಕೆ ಬಂದರು ಅಷ್ಟು ನಾನು ಕೇಳ್ತಾ ಇರೋದು.
ಇವಾಗ ನಾನು ಹೇಳ್ತಾ ಇರೋದು, ಅವ್ರ ಪ್ರೊಫೈಲ್ಗಳನ್ನ ಹೋಗಿ ನೋಡಿದ್ರೆ ಕಮೆಂಟ್ ಹಾಕಿದ್ರಲ್ಲ, ಆ ಕಮೆಂಟ್ಗಳನ್ನೆಲ್ಲ ಇವರು ನಟಿ ಏನು ಅವರ ಸ್ಟೋರಿನಲ್ಲೇ ಹಾಕಿದ್ರಲ್ಲ ನೋಡಿ, ಅವರ ಪೇಜ್ಗಳನ್ನ ನಾನು ವಿಸಿಟ್ ಮಾಡಿದೆ. ಅವ್ರ ಪೇಜ್ಗಳಲ್ಲಿ ಯಾವುದೇ ಆದಂಥ ಒಂದು ಪೋಸ್ಟ್ಗಳು ಕೂಡ ಇಲ್ಲ. ಅಲ್ಲಿರೋದಿಷ್ಟೇ, D boss DP, D boss name. D boss ನೇಮ್ನ ಇಟ್ಕೊಂಡು ಅವ್ರಿಗೆ ಆಗದೆ ಇರುವಂಥವರು ಅವರು ಬೇರೆ ಹೀರೋ ಫ್ಯಾನ್ಸ್ಗಳಾಗಿದ್ದು ಡಿ ಬಾಸ್ ಹೆಸ್ರನ್ನ ಹಾಳು ಮಾಡೋದಕ್ಕೆ ಅಂತ ಹೇಳಿ ಯಾಕೆ ಈ ಪೇಜ್ಗಳನ್ನ ಕ್ರಿಯೇಟ್ ಮಾಡಿಕೊಂಡು ಅವ್ರ ನೇಮು ಫೇಮ್ನ ಹಾಳು ಮಾಡೋದಕ್ಕೆ ಅಂತ ಹೇಳಿ ಕಮೆಂಟ್ ಮಾಡ್ತಾ ಇರಬಾರ್ದು. ಪಕ್ಕಾ ಡಿ ಬಾಸ್ ಅಭಿಮಾನಿಗಳು, ಅವ್ರ ಬಗ್ಗೆ ಗೊತ್ತಿರೋರು, ಅವ್ರ ಬಗ್ಗೆ ಗೊತ್ತಿದ್ದು ಅಭಿಮಾನಿಯಾಗಿರೋಂಥವ್ರು ಯಾರು ಕೂಡ ಆ ಥರ ಥರ್ಡ್ ಕ್ಲಾಸ್ ಕೆಲಸಗಳನ್ನ ಮಾಡೋದಕ್ಕೆ ಖಂಡಿತವಾಗ್ಲೂ ಹೋಗೋದಿಲ್ಲ. ಇವಾಗ ಅಫ್ಕೋರ್ಸ್ ನಾನೇ ತುಂಬ ಒಂದು ಪೋಸ್ಟ್ಗಳಿಗೆ, ಟ್ರೋಲ್ಸ್ಗಳಿಗೆಲ್ಲ ನಾನೇ ಮೆಸೇಜ್ ಮಾಡಿದ್ದೀನಿ. ಏನು ಬೇರೆ ಬೇರೆ ಹೀರೋಗಳನ್ನ ಕೆಟ್ಟ ಕೆಟ್ಟದಾಗಿ ಬಿಂಬಿಸಿ ಡಿ ಬಾಸ್ನ ಹೈಲೈಟ್ ಮಾಡ್ತಿರೋರಿಗೆ ತಪ್ಪು ಇದು, ನಾವು ಡಿ ಬಾಸ್ ಅಭಿಮಾನಿ ಒಪ್ಕೊಳ್ಳೋಣ ಹಂಗಂತ ಹೇಳಿ ಬೇರೆ ಹೀರೋ ಹೀರೋಯಿನ್ಗಳನ್ನ ಕಾಲು ಎಳೆಯೋದು ಖಂಡಿತವಾಗ್ಲೂ ತಪ್ಪಾಗುತ್ತೆ. ನಿಜವಾದ ಅಭಿಮಾನಿಗಳಾಗಿರೋರು ಯಾರು ಈ ಥರ ನಾವಿಷ್ಟಪಡುವಂಥ ಹೀರೋಗಳ ಹೆಸರುಗಳಿಗೆ ಕಳಂಕ ತರುವಂಥ ಕೆಲಸಗಳನ್ನ ಮಾಡಬಾರ್ದು ಅಂತ ನಾನು ಒಂದಷ್ಟು ಪೇಜಸ್ಗಳಿಗೆ ಕಮೆಂಟ್ ಮಾಡಿದ್ದೀನಿ. ನಾವು ಒಳ್ಳೆ ಅಭಿಮಾನಿಗಳು. ಯಾರೋ ಒಬ್ಬರು ಇಬ್ಬರು ಮಾಡಿರುವಂಥದ್ದು, ಅದೂ ಅವರು ಪಕ್ಕಾ ಡಿ ಬಾಸ್ ಅಭಿಮಾನಿ ಹೌದೋ ಅಲ್ವೋ ಅಂತಲೂ ಗೊತ್ತಿಲ್ಲ, ಆಯಿತಾ? ಅಷ್ಟೆಲ್ಲ ಇಟ್ಕೊಂಡು, ಆ ಥರ ಇಟ್ಕೊಂಡು ನೀವು ಹೆಂಗೆ ಎಲ್ಲ ಡಿ ಬಾಸ್ ಅಭಿಮಾನಿಗಳ ಹೆಸ್ರ ಮೇಲೂ ಕಳಂಕ ಹಚ್ತೀರಾ? ಕಳಂಕ ಹಚ್ಚೋದಕ್ಕಾಗುತ್ತೆ? ಇಷ್ಟು ನಾನು ಕೇಳ್ತಿರೋದು. ಇದ್ರ ಬಗ್ಗೆ ಗೊತ್ತಾಗ್ತಾ ಇಲ್ಲ ನನಗೆ, ಏನಕ್ಕೆ ಆ ಯಪ್ಪನ ಹೆಸ್ರನ್ನ ತೊಗೊಂಡು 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 ಪ್ರತಿ ಒಂದಕ್ಕೂ ಪ್ರತಿ ಒಂದು ವಿಷಯಕ್ಕೂ ಗೊತ್ತಾಗ್ತಾ ಇಲ್ಲ. ನಮ್ಮ ರಾಜ್ಯದಲ್ಲಿ ಯಾವುದಾದ್ರೂ ಒಂದು ವಿಷಯ ಗಾಸಿಪ್ ಆಗ್ತಾ ಇದೆ, ಅದು ಎಲ್ಲ ಕಡೆ ಪ್ರಚಾರ ಆಗ್ತಾ ಇದೆ ಅಂತ ಅಂದರೆ ಅದನ್ನು ನಾನು ಅಬ್ಸರ್ವ್ ಮಾಡ್ತಾ ಇರೋದ್ರ ಮಟ್ಟಕ್ಕೆ ನನ್ನ ಒಂದು ಅಭಿಪ್ರಾಯ, ನನ್ನ ಒಂದು ಅನಿಸಿಕೆನ ಮಾತ್ರ ನಾನಿಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ಇದನ್ನು ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ ಈ ಲೈನನ್ನು, ಆಯಿತಾ? ಎಲ್ಲರದು ಒಪಿನಿಯನ್ ಇದೇ ಆಗಿರಬೇಕು ಅಂತ ಏನಿಲ್ಲ. ನನ್ನ ಒಂದು ಅನಿಸಿಕೆ, ನನಗನ್ನಿಸ್ತಾ ಇರೋ ಮಟ್ಟಿಗೆ, ನನ್ನ ಕಣ್ಣಿಗೆ ಈಗ ಕಾಣಿಸ್ತಾ ಇರೋ ಮಟ್ಟಿಗೆ ಇರುವಂಥ ಸತ್ಯನ ಮಾತ್ರ ನಾನಿಲ್ಲಿ ಹೇಳ್ತಾ ಇದ್ದೀನಿ, ವ್ಯಕ್ತಪಡಿಸ್ತಾ ಇದ್ದೀನಿ. ನನ್ನ ಒಂದು ಅಭಿಪ್ರಾಯ, ಅನಿಸಿಕೆ ಮಾತ್ರ. ನಾನು ನೋಡ್ತಾ ಇರೋ ಮಟ್ಟಿಗೆ ದರ್ಶನ್ ಹೆಸರು ಯಾವಾಗ ಅಲ್ಲಿ ಬರ್ತಾ ಇದೆ ಅಂತ ಅಂದರೆ, ಯಾರ್ದೋ ಒಬ್ರದ್ದು ಕೆಟ್ಟ ರೀತಿಯಲ್ಲಿ ರಾಜ್ಯದಲ್ಲಿ, ಇಂಡಿಯಾದಲ್ಲಿ ಪ್ರಚಾರ ಆಗ್ತಾ ಇದೆ ಅಂತ ಅಂದಾಗ ಅದನ್ನು ತಡೆಯುವಂಥ ವ್ಯವಸ್ಥೆ ಡಿ ಬಾಸ್ ನೇಮ್ನ ಇಟ್ಕೊಂಡ್ರು. ಡಿ ಬಾಸ್ ನೇಮ್ನ ಇಟ್ಕೋಬೇಕು. ಎಲ್ಲರ ಒಂದು ದೃಷ್ಟಿಕೋನ ಡಿ ಬಾಸ್ ಕಡೆಗೆ ಹೋಗಬೇಕು. ಆವಾಗ ಇನ್ನೊಂದು ಯಾವುದೋ ಆಗ್ತಾ ಇರುವಂಥ ಒಂದು ಗಾಸಿಪ್ನ ತಿರುವಾಕಬೇಕು, ಮಡ್ಚಾಕಬೇಕು, ಏನು ಚೂಟಾಕಬೇಕು ಅಂತ ಏನು ಹೇಳ್ತಾರೆ ಆ ರೀತಿ ಮಾಡಬೇಕು. ಇದು ಸದ್ಯದ ಪರಿಸ್ಥಿತಿಲಿ ನನಗೆ ಕಾಣಿಸ್ತಾ ಇರುವಂಥ ಒಂದು ಸತ್ಯ.
ಯಾಕೆ ಅಂತ ಗೊತ್ತಾಗ್ತಿಲ್ಲ. ಬೇರೆ ಯಾರ ಹೆಸ್ರಿಟ್ಕೊಂಡು ಆಟ ಆಡೋಕ್ಕೆ ಹೋದ್ರೂ ಅಷ್ಟು ಸಾಥ್ ಸಿಗಲ್ಲ ಅಂತ ಅನ್ಕೋತೀನಿ ಬೇರೆಯವ್ರುಗಳಿಗೆ. ಡಿ ಬಾಸ್ ಹೆಸ್ರು ಎತ್ಬಿಟ್ರೆ ಫುಲ್ ಎಲ್ಲ ನೋಡೋರ್ದು ದೃಷ್ಟಿಕೋನ ಎಲ್ಲ ಆ ಕಡೆಗೆ ಟರ್ನ್ ಆಗ್ಬಿಡುತ್ತೆ ಅನ್ನೋದು ಎಲ್ರಿಗೂ ಗೊತ್ತಾಗ್ಬಿಟ್ಟಿದೆ. ಖುಷಿ ಪಡುವಂಥ ವಿಷಯನೇ. ಒಂದು ಹೇಳ್ತೀನಿ, ಯಾರು ಎಷ್ಟೇ ಹೇಳಿದ್ರು, ಯಾರು ಎಷ್ಟೇ ಕಾಲು ಎಳೆದ್ರು, ಏನಾಗಬೇಕು ಅದೇ ಆಗಬೇಕು. ಸತ್ಯಮೇವ ಜಯತೆ, ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ಆ್ಯಂಡ್ ನಾನು ಹೇಳ್ತಾ ಇರೋದು, ಆ ಥರ ಕಚಡ ಕೆಲಸಗಳನ್ನ ಮಾಡಿದಾರಲ್ಲ, ಆ ಥರ ಕಮೆಂಟ್ ಮಾಡಿದಾರಲ್ಲ, ಖಂಡಿತವಾಗ್ಲೂ ಅವ್ರನ್ನ ಹಿಡ್ದೇ ಹಿಡಿಬೇಕು. ಹಿಡ್ದು ಅವರಿಗೆ ಶಿಕ್ಷೆ ಕೊಡಿಸ್ಲೇಬೇಕು. ಹಾಗೆ ಅವ್ರು ಯಾವ ಕಡೆಯಿಂದ ಮಾಡಿದ್ರು ಅನ್ನೋದನ್ನು ಕೂಡ ಹೊರ ತೆಗಿಬೇಕು. ಆ ಥರ ಕೆಟ್ಟ ಮನಸ್ಥಿತಿ, ಕೆಟ್ಟ ನಡವಳಿಕೆ ಇರೋರು ಪ್ರಪಂಚದ ಮೇಲೆ ಇರೋದಕ್ಕೇ ವೇಸ್ಟು. ಭೂಮಿಗೆ ಭಾರ, ಅನ್ನಕ್ಕೆ ದಂಡ. ಇರೋ ಬದಲು ಇಲ್ಲದೆ ಹೋದ್ರೇ ವಾಸಿ. ಅಯ್ಯಪ್ಪ ಮಾಡುತ್ತೆ, ತಪ್ಪುಗಳನ್ನ ಮಾಡುತ್ತೆ, ಮಾಡಲ್ಲ ಅಂತಲ್ಲ. ಯಾವ ಟೈಮಲ್ಲಿ ಮಾಡುತ್ತೆ? ನಾರ್ಮಲಾಗಿದ್ದಾಗ ಮಾಡುತ್ತಾ? ಇಲ್ಲ. ಏನೋ ಒಂದು ಟೈಮಲ್ಲಿ ಮಾತಾಡ್ತಾರೆ, ಮಾಡ್ತಾರೆ. ಅದು ಬಿಟ್ಟರೆ ಇನ್ನು ಬಾಕಿ ಟೈಮಲ್ಲಿ ಪ್ರತಿ ಒಬ್ರಿಗೂ ಸಹಾಯ ಮಾಡೋ ಮನಸ್ಥಿತಿ ಐತೆ. ಎಲ್ಲೂ ಕೂಡ ನಾನು ಸಹಾಯ ಮಾಡ್ತಾಯಿದ್ದೀನಿ ಅಂತ ಹೇಳ್ಕೊಂಡು ತಿರುಗ್ತಿಲ್ಲ. ಅವ್ರ ಅಭಿಮಾನಿಗಳು ಗೊತ್ತಾಗಿ ಅವ್ರ ಅಭಿಮಾನಿಗಳು ಮಾತ್ರ ಅವರೆಲ್ಲ ಹಾಗೆ ಮಾಡಿದ್ರು, ಇಲ್ಲ ಹಂಗೆ ಮಾಡಿದ್ರು ಅಂತ ಅವರೇ ಹೊರ್ತು, ಅಯ್ಯಪ್ಪ ಎಲ್ಲೂ ನಾನು ಆ ಥರ ಸಹಾಯ ಮಾಡಿದ್ದೀನಿ, ಈ ಥರ ಸಹಾಯ ಮಾಡಿದ್ದೀನಿ, ಅಲ್ಲಿ ಮಾಡಿದ್ದೀನಿ, ಇಲ್ಲಿ ಮಾಡಿದ್ದೀನಿ ಅಂತ ಟಮಟೆ ತೊಗೊಂಡು ಬಡ್ಕೊಂಡು ಬರ್ತಿಲ್ಲ. ಏನಾಗ್ತಿದೆ, ಯಾಕೆ ಅವ್ರ ಹೆಸ್ರನ್ನ ಇಟ್ಕೊಂಡು ಎಲ್ಲರೂ ಆಟ ಆಡುವಂಥ ಪ್ರಯತ್ನನ ಪಡ್ತಾ ಇದ್ದಾರೆ ಅಂತ ಖಂಡಿತವಾಗ್ಲೂ ಗೊತ್ತಾಗ್ತಾ ಇಲ್ಲ. ಈ ವಿಚಾರವಾಗಿ ಆಕ್ಷೇಪಣೆ ಇದೆ, ಬೇಸರ ಇದೆ. ಮಾಡಿ, ಎಷ್ಟು ಮಾಡ್ತೀರೋ ಮಾಡಿ. ನಾನು ಹೇಳ್ತಾ ಇರೋದಿಷ್ಟೇ, ನೀವೇನು ಮಾಡ್ತಾಯಿದ್ರು, ಎಷ್ಟು ಮಾಡ್ತಾಯಿದ್ರು, ಪಕ್ಕಾ ಅವ್ರ ಅಭಿಮಾನಿಗಳಾಗಿರೋರು ಯಾವತ್ತೂ ಅವ್ರ ಕೈ ಬಿಡಲ್ಲ, ಅವ್ರ ಬಗ್ಗೆ ಅಪನಂಬಿಕೆ ಇಟ್ಕೊಳ್ಳಲ್ಲ. ಅವ್ರು ಮಾಡ್ತಾಯಿರೋ ಒಳ್ಳೆ ಕೆಲಸಗಳು ನಮ್ಗಳ ಕಣ್ಣಿಗೆ ಕಾಣಿಸ್ತಾ ಇದೆ. ನಮ್ಮ ಸಪೋರ್ಟ್ ಯಾವಾಗಲೂ ಅವ್ರಿಗಿರುತ್ತೆ. ನಮ್ಮಂಥ ಒಳ್ಳೆ ಅಭಿಮಾನಿಗಳ ಸಪೋರ್ಟ್ ಇರೋವರೆಗೂ ಅವ್ರು ಯಾವತ್ತೂ ಬೀಳೋದಿಲ್ಲ, ಬೀಳೋದಿಕ್ಕೆ ಅಭಿಮಾನಿಗಳು ಬೀಳೋದೂ ಇಲ್ಲ. ಕೆಟ್ಟತನಕ್ಕೆ ಶಿಕ್ಷೆ ಆಗಬೇಕು, ಆಗುತ್ತೆ. ಹಾಗಂತ ಹೇಳಿ ಒಳ್ಳೆಯವ್ರಿಗೂ ಕೆಟ್ಟ ಹೆಸರು, ಕೆಟ್ಟ ಕಳಂಕ ಬರ್ಸೋಕ್ಕೋದ್ರೆ ನೀವಿಲ್ಲಿ ಮಾತಾಡ್ಬೋದು, ಮೇಲೊಬ್ಬ ನೋಡ್ತಿರ್ತಾನೆ, ಅವನೆಲ್ಲದಕ್ಕೂ ತೀರ್ಪು ತೀರ್ಮಾನ ಎಲ್ಲನೂ ಕೊಡ್ತಾನೆ. ಕಾಯಬೇಕು, ಕಾದು ಆ ತೀರ್ಪು ತೀರ್ಮಾನ ಬಂದಮೇಲೆ ಅಯ್ಯಪ್ಪ ಬಾಯಿ ಬಿಟ್ಟು ಮಾತಾಡುತ್ತೆ. ಇವಾಗ ಅವ್ರು ಸ್ವಲ್ಪ ಬಾಯಿ ಮುಚ್ಕೊಂಡಿದ್ದಾರೆ ಅನ್ನೋ ಕಾರಣಕ್ಕೆ ಎಲ್ಲರೂ ಬಾಯಿ ತೆಗ್ದಿದ್ದಾರೆ. ಅವ್ರ ಟೈಮ್ ಚೆನ್ನಾಗಿದೆ, ಮಾತಾಡಲಿ, ಮಾತಾಡಿ ತೀರಿಸ್ಕೊಳ್ಳಿ. ಇವ್ರ ಟೈಮು ಬರುತ್ತೆ, ಬಂದಮೇಲೆ ಮಾತಾಡ್ತಾರೆ. ಮಾತಾಡೋ ತನಕ ವೇಟ್ ಮಾಡೋಣ, ಕಾಯ್ತಿರೋಣ, ಕಾಯ್ತಿದ್ದೀವಿ ಬಾಸ್. ಆದಷ್ಟು ಬೇಗ ಎಲ್ಲನೂ ಕ್ಲಿಯರ್ ಮಾಡಿಕೊಂಡು ಬಂದು ಎಲ್ಲರಿಗೂ ನಿಮ್ಮದೇ ಆದಂಥ ರೀತಿಯಲ್ಲಿ ಉತ್ತರನ ಕೊಡಿ.
ಯಾವಾಗಲೂ ನಿಮ್ಮ ಸಪೋರ್ಟಿಗೆ ಇರ್ತೀವಿ ಅಷ್ಟೆ, ಇನ್ನೇನು ಹೇಳೋದಿಕ್ಕಿಲ್ಲ. ಮಾತಾಡ್ಕೊಡೋರೆಲ್ಲ ಮಾತಾಡ್ಕೊಳ್ಳಿ. ಹಾಗೆ ಯಾಕೆ ಮಾತಾಡ್ತಿದ್ದಾರೆ ಅಂತ ತಕ್ಕ ಮಟ್ಟಿಗೆ ಜನಗಳಿಗೂ ಕೂಡ ಗೊತ್ತಿದೆ. ಯಾಕೆ ಅವರ ಹೆಸರು ಅವಾಗ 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 ಈ ಥರ ಹರ್ತಾಡುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ ಜನಗಳಿಗೆ. ಇವಾಗ ಸದ್ಯದ ಸಿಚುವೇಷನಲ್ಲಿ ಏನಕ್ಕೆ ಅವ್ರ ಹೆಸರು ಬಳಕೆ ಆಗ್ತಾಯಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಆಗಲಿ, ಮಾಡಲಿ, ತಪ್ಪೇನೂ ಇಲ್ಲ. ನೋಡೋಣ. ಹೆಮ್ಮೆಯಿಂದ ಹೇಳಿ ಜೈ ಡಿ ಬಾಸ್.